ತಮಾಷೆ ಹೇಳ್ತಿಲ್ಲ, ನಾನು 2002ರಲ್ಲಿ ಇಂಜೆಕ್ಷನ್ ಮಾಡ್ಸ್ಕೊಂಡಿರೋದು ನಾನು. ಆಸ್ಪತ್ರೆಗೆ ಅಂತ ಹೋಗಿ ಹೋಗಿಲ್ಲ, ಬೇರೆ ಕರ್ಕೊಂಡು ಹೋಗಿದ್ದೀನಿ ನಾನು.
ಇಲ್ಲಿವರೆಗೂ ಆಸ್ಪತ್ರೆಗೆ ಹೋಗಿಲ್ಲ.
ಇಂಜೆಕ್ಷನ್ ಮಾಡೋದು 2002ರಲ್ಲಿ. ಹಾಂ, ನಾನು ಯಾವಾಗ ಇದ್ರೊಳಗೆ ಇರ್ತೀನಲ್ಲ ನಾನು.
ಅಂದ್ರೆ
ಒಬ್ಬ ಡಾಕ್ಟ್ರ್ ಇದ್ದಂಗೆ ಸರ್, ಒಂದು ನಾಟಿ ಇತ್ತು ಅಂದ್ರೆ ಮನೇಲಿ ಒಬ್ಬ ಡಾಕ್ಟ್ರ್ ಇದ್ದಂಗೆ ಸಹ.
ನಮ್ಮ ಮೈ
ಇದು ದನ ಧಾನ್ಯ ಎಲ್ಲ ಕಂಚ್ಬಿಟ್ಟು ಹೊಡೆಯಲ್ಲ ಅಂತ ಅವತ್ತು ಹಿರಿಯ ಕಾಲದಲ್ಲಿ ಹೇಳ್ಯಾರ ಹಿರಿಕರು ಪಾಪ ದೊಡ್ಡರ ಅವತ್ತು ಅವ್ರು ಸುಳ್ಳು ಹೇಳಲ್ಲ. ಈ ಬಸವಣ್ಣ ಕೈ ಎತ್ತಿ ಎತ್ತೆ ಬಿಡ್ತಾನೆ, ಒಂದ್ಸಲ ತುಳಿತು ಅಂದ್ರೆ ಅವ್ರನ್ನ ಎದುರ್ಸ್ಕೊಳಕ್ಕೆ ಆಗದಂಗೆ ತುಳಿತಾನೆ. ಮನೆಗೊಂದು ನಾಟಿ ಹಸ, ಊರಿಗೊಂದು ಓರಿ ಇದ್ರೆ ಸಾಕು ಸರ್.
ಅದೇ
ಮನೆಗೊಂದು ನಾಟಿ ಹಸ, ಊರಿಗೊಂದು ಓರಿ ಇದ್ದರೆ ಈ ನಾಟಿ ಸಂತತಿ ಬೆಳೆದು ಹೋಗ್ತಾ ಇರುತ್ತೆ ಸರ್.
ಈಗ ನಿಮ್ಮ ಹೆಸರು ಕೊಡಿ.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಬಾಗೂರು ಹೋಬಳಿ kamanayakanahalli. ನಮ್ಮ ಅಪ್ಪರ ಹೆಸರು ಸಣ್ಣಯ್ಯ ಅಂತವ, ತಮ್ಮಯ್ಯ ಅಂತ ನನ್ನ ಹೆಸರು.
ನಿಮ್ಮ ಹೆಸರು ಹೇಳಿ.
ಹ್ಞೂ ಅಣ್ಣ, ಇದು ಈಗ ಕೆಡವೈತಲ್ಲ, ಇನ್ನೂ ಹುಟ್ಟಿಲ್ಲ, ಇದು ಇನ್ನೂ ಅಲ್ಲ ಇಲ್ಲ,
ನಾವು ಹಾಂ, ಇದು ಎರಡಲ್ಲಿ ಕೆಡ್ಗೈತಿ ಈಗ.
ಎರಡಲ್ಲಿ ಕೆಡವೈತಣ್ಣ. ಹ್ಞೂ ಬೇಬಿಲಿ ತಂದಣ್ಣ, ತಂದು ಬೇಬಿಗೆ ಒಂದು 4 ತಿಂಗಳಾಯ್ತು ಮಾರ್ಚಲ್ಲಿ.
ಎಲ್ಲಿ ತಂದಿದ್ದ ಅಣ್ಣ ಇವು? ಮಾರ್ಚಲ್ಲಿ ತಂದಿರೋದು ಹಣ ತನಕ.
ನಮ್ಮ ತಾತರು ಕಟ್ಟರು, ನಮ್ಮ ಅಪ್ಪರು ಕಟ್ಟರು, ನಾನು ಕಟ್ತಾಯಿದ್ದೀನಿ. ಮನೆ ತಕ್ಕ ಬಂದರೆ ನಾವು ತಂದು ದಿನ ಬಂದರು ಮನೆ ತಕ್ಕ ಕೊಡ್ತೀವಿ. ಒಟ್ಟಲ್ಲಿ ಸಂತೆ ಕೊಡೆಯಲ್ಲ, ಜಾತ್ರೆ ಕೊಡೆಯಲ್ಲ, ನೋಡಕ್ಕೆ ಹೋಗ್ತೀವಿ. ಜಾತ್ರೆಗೆ ಎಲ್ಲಿ ಬೇಕಾದ್ರೂ ಹೋಗ್ತೀವಿ. ಹ್ಞೂ ಒಂದು ವರ್ಷಕ್ಕೆ ಒಂದು 4-5 ಜೊತೆ ಮಾರ್ತೀನಿ, ಒಂದು ಸಲ 10 ಜೊತೆ ಆತವೆ, ಒಂದು ಸಲ ಒಂದು 2 ಜೊತೆ 3 ಜೊತೆ ಹೋಗ್ತವೆ ಒಂದು ವರ್ಷಕ್ಕೆ ಅಷ್ಟೇ.
ಇವೆಲ್ಲ ಇವಕ್ಕೆ ತಿಂಡಿ ಎಲ್ಲ ಏನು ಕೊಡ್ತೀರಾ, ಹೆಂಗೆ ಮೇಂಟೈನ್ ಮಾಡ್ತೀರಾ ದನಗಳು?
ತಿಂಡಿ ಬೂಸ, ರವೆ ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು ಏನೋ ಹಾಕ್ತೀವಿ ಸರ್.
ಸೆಲೆಕ್ಟ್ ಮಾಡ್ಕೊಂತಾರಾದ್ರೆ ಹೆಂಗಿರ್ಬೇಕು ದನ ನಿಮ್ಗೆ, ಯಾವ ಥರ ಇರ್ಬೇಕು?
ಹಾಂ, ಸಿರ, ಎದೆ ಚಕ್ಕು, ಕೈಕಾಲು, ಮುಖ ಚೆನ್ನಾಗಿರ್ಬೇಕು. ಕೆಲಸ ಮಾಡ್ರೆ ಅದು ದನ ಮೇವು ತಿನ್ನೋದು, ಸುಮ್ಮನೆ ಅತಿ ಶೋಕಿನೂ ಸಾಕೋದಲ್ಲ. ಹ್ಞೂ ಚೆನ್ನಾಗಿ ಹೋತ ಸರ್.
ನೀವು ಪಾಠ ಮಾಡ್ತೀರ
ಇವೇನು ಕೋಲ್ ಹೆಂಗ ಹಿಂಗೆ ಕೆಲಸ ಚೆನ್ನಾಗಿ ಹೋಗ್ತವೆ. ಅಂದ್ರೆ ನಾವೇ ಡೈಲಿ ಗೇಯಲ್ಲ, ಒಟ್ಟಿನಲ್ಲಿ ಟ್ಯಾಕ್ಟ್ರ್ ಐತೆ, ಒಟ್ಟಿನಲ್ಲಿ ನಿಮ್ಗೆ ಬೇಕಾದ ಮನೆ ಮುಂದೆ ಹೊಡ್ಕತ್ತೀವಿ ಅಷ್ಟೇ.
ಮೊದ್ಲು?
ರಾಗಿ ಹಾಕ್ತೀವಿ ಅಷ್ಟೇ, ನಮ್ದು ರಾಗಿ ಜೋಳ ಬಿಟ್ರೆ ಏನೂ ಇಲ್ಲ, ಮಾಮೂಲಿ ಹೊಡ್ಕತ್ತೀವಿ. ಹಾಂ, ಅರ್ಥ ಹೊಡ್ಕತ್ತೀವಿ, ಒಂಚೂರು ಉಕ್ಕೆ ಹೊಡ್ಕತ್ತೀವಿ ನೇಗ್ಲಲ್ಲಿ ಅಷ್ಟೇ.
ಅಂದ್ರೆ ದನಗಳ ಮೇಲೆ ಏನಕ್ಕೆ ಇಷ್ಟೊಂದು ಪ್ರೀತಿ ನಿಮ್ಗೆ?
ಅದು ದನಗಳ ಮೇಲೆ ಸರ್ ನಮ್ದು ಯಾವತ್ತೂ ಅಷ್ಟೇ ಆರೋಗ್ಯ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲದೂ ಮನೇಲಿ ಒಂದು ಜೊತೆ ದನ ಇದ್ರೆ, ನಾಟಿ ದನ ಇದ್ರೆ ಎಲ್ಲರಿಗೂ ಚಂದ. ಸರ್ ನಾವು ಸಂತೆ ಇದು ಜಾಸ್ತಿ ಇದು ಕಾಳ್ಗಡಮ್ಮ ಸಂತೆ, KG temple ಅಂತವ, ಅಲ್ಲಿಗೆ ಹೋಗ್ತೀನಿ. ಯಾರು ಕೊಡ್ಸೋಕ್ಕೆ ಆದರೆ ಜೋರ್ಗಟ್ಟಿಗೆ ತೆಳ್ಳಗೆ ಹೋಗ್ತೀನಿ. ಇನ್ನು ಜಾತ್ರೆ ಸರ್ ಜಾಸ್ತಿ, ಜಾತ್ರೆ ಕಾಲ ಬಂದಾಗ ಕೊಡ್ಸೋಕೆ ಜಾತ್ರೆಗೆ ಹೋಗ್ತೀನಿ.
ಯಾವ ರೇಂಜಲ್ಲಿ ಅಂದ್ರೆ ಯಾವ ರೇಟ್ ರೇಂಜಲ್ಲಿ ಹಿಡಿತೀರಿ ನೀವು ದನಗಳನ್ನ?
ಸರ್ ನಾವು 1.5 ಒಳಗೆ ಒಟ್ಟಾರೆ ಸರ್. ನನಗೆ ಅಲ್ಲಾಗಿರಂಗಿಲ್ಲ ನಾನು ತಂದಾಗ ಕರುಗಳು ಅಲ್ಲಾಗದ ಕರುಗಳು ತಂದು ನನ್ನ ತಕ್ಕ ಬಂದಾಗ ಎರಡಲ್ಲು, ನಾನು ನಾಲ್ಕಲ್ಲಾಗತಕ್ಕ ಮಾಡಿಕೊಳಲ್ಲ. ನಾಟಿ ದನ ಅಂತ ಬಂದರೆ ಅದು ಈಗ Hallikar ಅಂದರೆ ಮೊದಲು ನಾಟಿ ದನ, ನಾಟಿ ದನ ನಾವು ಸಾಕ್ತೀವಿ ಅಂತ ಬಂದರೆ ನಮ್ಮ ಕೈಲಿ ಆದಷ್ಟು ಮಾಡೋಣ. ಇವು ನನಗೆ ಬೇಬಿಲ್ಲಿ 1.35, ಮನೆ ತಕ್ಕ 36, ಮನೆ ತಕ್ಕ ಬರೋತಿ 42 ಆಗಿವೆ ಸರ್. ಖರ್ಚು ಪರ್ಚು ಎಲ್ಲ ಸರ್ ಬಂದರೆ ಕೊಡ್ತೀನಿ
ಅಲ್ಲ, ಇದಕ್ಕೇನ ಪೀಡಿಸ್ತಿದ್ರು ಯಾರೋ ಬಂದು ಅಂತಿದ್ರೆ ಇದ್ರ ಬಗ್ಗೆ?
ಸರ್. ಇದೊಂದು ಚಿಕ್ಕನಾಯಕನಹಳ್ಳಿಯವ್ರು ಬಂದು ಇದು ಒಂಟಿ ಕೊಡು ಕೊಡು ಅಂತ ಹಿಂಸೆ ಮಾಡ್ತಾರೆ. ಇವತ್ತು ಕೇಳ್ತೇವ್ರೆ, ನಾನು ಒಂಟಿ ಕೊಡಲ್ಲ ಜೋಡಿ ಕೊಡ್ತೀನಿ ಅಂತ ಸರ್. ನಾನು
ಇದು ಒಂಟಿ ಏನಕ್ಕೆ ಅಂತ?
ಸರ್ ಅದು ರೇಸ್ಗೆ ಅಂತ ಕೇಳ್ತೇವ್ರೆ ಸರ್.
ಜೋರಾಗೈತೆ.
ಎಲ್ಲರೂ ರೇಸ್ ಎರಡು ಫಾಸ್ಟ್ ಅವ ಸರ್. ಒಂದು ಬಿದ್ದೈತೆ, ಅದು ಬಿದ್ದು ಹುಟ್ಟಿದ ಮೇಲೆ ಅದು ಒಂದು ತಿಂಗಳು ಇಲ್ಲ, ಅವತ್ತು ಬೆಳಿಗ್ಗೆ ಕೆಡಿ ಕಡ್ಬೋದು, ಅದಿನ್ನೂ ಅಳ್ಳಾಡ್ತಾ ಇಲ್ಲ ಇನ್ನೂ.
ಏನೋ ಏನಿಲ್ಲ ಅಂದ್ರು ಒಂದು 15 ದಿನ.
ಒಂದು 15 ತಿಂಗಳು ಬೇಕು ಸರ್. ಮತ್ತಕ್ಕೆ ಅಂದ್ರೆ ಒಂದು 2 ತಿಂಗಳು ಬೇಕಾಗ್ತದೆ. ನಂದು ಹೋದ ವರ್ಷ ಒಂದು ಆಗಸ್ಟ್ ತಿಂಗಳು ಕೆಡವಿದ್ದು, ಜನವರಿ ಆದರೂ ಹಂಗೆ ಇತ್ತು. ದನ ಸಾಕ್ಬೇಕು ಸರ್ ಮನೇಲಿ ಒಂದು ಜೊತೆ ನಾಟಕ ನಾಟಿ ದನ ಮಡಿಕೊಂಡ್ರೆ ಒಂದು ಇದು ಮನೇಲಿದ್ದರೆ ಒಬ್ಬ ಡಾಕ್ಟ್ರ್ ಇದ್ದಂಗೆ ಸರ್. ಒಂದು ನಾಟಿ ದನ ಇತ್ತು ಅಂದ್ರೆ ಮನೇಲಿ ಒಬ್ಬ ಡಾಕ್ಟ್ರ್ ಇದ್ದಂಗೆ.
ಈಗ ನೋಡಿ,
ನಮಗೆ ದನ ಇಲ್ಲದವ್ರು ಇರೋಕೆ ಆಗೋದಿಲ್ಲ ಸರ್.
ದನ ಜೊತೆ ನಿಂತಿದ್ರು ಹಂಗೆ.
ಸರ್ ನಾನು ಮೊದಲು ಕರೆಕ್ಟಾಗಿ ನಾನು ಓರಿ ಕೊಟ್ಟಿದ್ದೆ ಒಂದು ಮೊದಲ ಒಂದು ಜೊತೆಯ ಒಂದು 3 ತಿಂಗಳು ತಂದಿರಲ್ಲ, 7 ಗಂಟೆಗೆ ಎದ್ದೇಳಿವಿ, 6:30 ಒಳಗೆ ಹೇಳ್ತಿರ್ಲಿಲ್ಲ ಇಲ್ಲ ನಾನು,
7 ಗಂಟೆಗೆ ಅಂದ್ರೆ ಸೋಂಬೇರಿತನ ದನ ಕಾಯ್ದವ್ರಿಗೆ.
ಸೋಂಬೇರಿ ದನ. ಇವಾಗ ದನ ಆದ ತಂದ್ಮೇಲೆ ಇವಾಗ ಒಂದು 5:45 6 ಗಂಟೆಗೆ ಎದ್ದೇಳಿ, ಒಂದು 4 ಗಂಟೆಗೆ ಎದ್ದೇಳ್ತೀನಿ. ಕೆಲಸ ಏನೂ ಇಲ್ಲ, ಬಟ್ ಎದ್ಬಿಟ್ಟು ಅವ್ನು ನೋಡ್ಬಿಟ್ರು ಅಂದ್ರೆ ನೆಮ್ಮದಿ ಮಕ ನೋಡಿದ್ರೆ. ಈಗ ಮನೇಲಿದ್ರೆ ನಾವು ಅದೃಷ್ಟವಂತ್ರೆ.
ಈಗ ದನ ಕರ ಇಲ್ದೋದ್ರೆ 9ನೇ ಲಕ್ಷ್ಮಿ ಇರ್ತಾಳಂತಲ್ಲ, ದರಿದ್ರ ಲಕ್ಷ್ಮಿ, ಅವಳು ಬಂದು ಲೆಕ್ಕಕ್ಕೆ ಆಯ್ತದೆ.
ಹ್ಞೂ ಧೈರ್ಯಲಕ್ಷ್ಮಿ ಬಂದ್ ಲೆಕ್ಕ ಬಂದ್ ಲೆಕ್ಕ.
7 ಗಂಟೆಗೆ ಹೇಳ್ತೀನಿ ಅಂತ ಹೇಳ್ತಿದ್ದೆ ಅಂತ.
ಹ್ಞೂ ಖಂಡಿತ ಸರ್, ನಾನು 6:30 7 ಗಂಟೆಗೆ ಎದ್ದಿದ್ದೀನಿ ಮೊದಲು ದನ ಇಲ್ಲದೆ ಇದ್ದಾಗ.
ಹಾಗಾಗಿ ಒಂದು ಜೊತೆ ದನಗಳಿರ್ಬೇಕು.
ಹ್ಞೂ ಇವಾಗ ನಾನು ಇಲ್ಲೇ ಬಾಗಿಲು ಕಟ್ಟಿದ್ದೀನಿ. ನಾನು ಒಳಗಡೆ ಬಂದಾಗ ಇವು ಮುಟ್ಟಿದ್ರೆ ನಮ್ಮ ಮನಸ್ಸು ನೆಮ್ಮದಿ, ಮುಟ್ಟಿಬಿಟ್ಟೆ ನಾನು ಇವು ಮುಖ ನೋಡಿ ಹೊರಗಡೆಗೆ ಬರೋದು. ಹ್ಞೂ ಸಾಕು ಸಾ.
ಅವೇನೋ ಬುಸ್ ಬುಸ್ನ ಉಸಿರು ಬಿಡ್ತಿದ್ರೆ
BP sugar ಏನೂ ಇರಲ್ಲ ಸರ್, BP sugar ಏನೂ ಇರಲ್ಲ
ಇದ್ರಲ್ಲಿ ಏನೋ ಒಂಥರ ಇದಿರುತ್ತೆ.
ಸರ್. ಆಮೇಲೆ ನಾನು ತಮಾಷೆ ಹೇಳ್ತಿಲ್ಲ, ನಾನು 2002ರಲ್ಲಿ ಇಂಜೆಕ್ಷನ್ ಮಾಡ್ಸ್ಕೊಂಡಿರೋದು ನಾನು ಆಸ್ಪತ್ರೆಗೆ ಅಂತ ಹೋಗಿ ಹೋಗಿಲ್ಲ, ಬೇರೆ ಕರ್ಕೊಂಡು ಹೋಗಿದ್ದೀನಿ.
ಇಲ್ಲಿವರೆಗೂ ಆಸ್ಪತ್ರೆಗೆ ಹೋಗಿಲ್ಲ.
ನಾನು ಇಂಜೆಕ್ಷನ್ ತಗೊಂಡ್ರೆ 2002ರಲ್ಲಿ. ಹಾಂ ನಾನು ಯಾವುದು ಇದ್ರೊಳಗೆ ಇರ್ತೀನಲ್ಲ ನಾನು
ಅಂದ್ರೆ ಪೂರ್ತಿ ಅಲ್ಲಿಂದಲೇ ಎಷ್ಟು ವರ್ಷದಿಂದ ಒಳಗಿದ್ದೀನಿ ಅಂದ್ರೆ ಇದ್ರೊಳಗೆ
ಸರ್. ನಾವು ಹೆಚ್ಚು ಕಮ್ಮಿ ಚಿಕ್ಕ ಹುಡುಗ್ರು ಸರ್, ನಾವು ನಮ್ಮ ಅಪ್ಪನ ಜೊತೆಲಿ ನಾನು ನಮ್ಮ ಅಪ್ಪರು ಕರ್ಕೊಂಡು ಹೋಗೋರು.
24 ವರ್ಷದಿಂದಲೂ ಇಂಜೆಕ್ಷನ್ ಮಾಡ್ಸಿಲ್ಲ ಹಂಗಾರೆ.
22 ವರ್ಷದ ಇಂಜೆಕ್ಷನ್ ತಗೊಳ್ಳಲ್ಲ ಸರ್ ನಾನು.
ಅಲ್ಲಿಂದಲೂ ದನದೊಳಗೆ ಇದ್ದೀರಾ?
ಇದಾರು ಮೊದಲಿಂದಲೂ ಇದ್ದೀನಿ ನಾನು. ಇಂಜೆಕ್ಷನ್ ತಗೊಂಡು 22 ವರ್ಷ ಆಯ್ತು, 23 ವರ್ಷ ಆಯ್ತು ಸರ್ ನಾನು 2002ರಲ್ಲಿ. ಹ್ಞೂ
ನೋಡಿ ಏನು ಹೇಳ್ತಿದ್ದೀರ.
ಹ್ಞೂ ನನಗೆ ಯಾವುದಿಲ್ಲ ಸರ್, BP sugar ಯಾವುದೂ ಇಲ್ಲ. ಭಗವಂತನ ದಯ ನಿಮ್ಮ ಸರ್. ನಮಗೆ ರೇಸ್ ಕ್ರೇಜ್ ಏನಿಲ್ಲ, ಬೇಕಾದ್ರೆ ಇನ್ನೊಂದು ಜೊತೆ ತಂದು ಕಟ್ಕೊತೀವಿ ದನಗಳು ಮಾತ್ರ. ರೇಸ್ ಕ್ರೇಜ್ ಏನಿಲ್ಲ ನಮ್ಗೆ, ಅಷ್ಟೊಂದು ಅವರೆಲ್ಲ ಅನುಭವ ಇಲ್ಲ. ತಂದು ಮನದ ಸಾಕ್ಬೇಕು ಅಂತ ಆಸೆ ಅಷ್ಟೇ
ಅದೇ ಯಾರು ರೇಸ್ ಮಾರ್ಕ್ ಕೇಳೋರು ಕೊಡೋದು ಆಯ್ತು.
ಸರ್. ಕೇಳಿದ್ರೆ ಕೊಡ್ತೀನಿ. ಹ್ಞೂ
ನಿಮ್ಮ ವ್ಯಾಪಾರದ ಲೆಕ್ಕಕ್ಕೆ.
ನಮಗೆ ಗೀಟಿರಿ ಸರ್, ನಾನು ಕೊಡ್ತೀನಿ. ನಮ್ಮಿಂದ ಇನ್ನೊಬ್ಬರು ಬೆಳಿಬೇಕು. ನಾವೇ ಇದಾಗ ವರ್ಷ ದುಡ್ಡು ನಾವೇ ಈ ವರ್ಷ ತಗೊಂಡು ಕೊಡ್ತೀವಿ ಅಂದ್ರೆ ಆಗಲ್ಲ, ಅವ್ರಿಗೂ ಮೂರು ಕಾಸು ಬರಂಗೆ ಕೊಡ್ತೀವಿ ನಾವು. ಹಾಂ.
ನೀವು ಒಟ್ಟಿನಲ್ಲಿ ಹಾಲೆಲ್ಲವನ್ನೇ ತಂದ್ಬಿಟ್ಟು ಎರಡಲ್ಲಾಗ ನೆಟ್ಟಿಗೆ ಬಂದು ಕೊಟ್ಬಿಡ್ತೀವಿ.
ಮಾರ್ತೀವಿ. ಮಾರ್ತೀವಿ. ನಮ್ಮ ಇನ್ನು ಡಿಸೆಂಬರ್ ತಿಂಗಳು ಜನವರಿ ಹೊತ್ತಿಗೆ ಇರಲ್ಲ ಸರ್ ಇವು ಒಟ್ಟಿನರೆ, ಜನವರಿ ಗ್ಯಾರಂಟಿ ಹೋಗ್ತವೆ.
ಸುತ್ತಮುತ್ತ ಎಲ್ಲ ಹಂಗೆ ಅಲ್ವಾ, ಹಾಲಲ್ಲೂ ಎರಡಲ್ಲೂ ಆ ರೇಂಜ್.
ಸಾರ್ ಇಲ್ಲ ಸರ್, ಹಳ್ಳಿಲಿ ದನನ ಕಡೆ ಎಲ್ಲ ಸೀಮೆ ಹಸ ಸೀಮೆ ಹಸ ಅಂತ ಹೇಳ್ಬಿಟ್ಟು ಎಲ್ಲ ಸೀಮೆ ಹಸಿಗೆ ಮಾಡ್ಕೊಂಬಿಟ್ಟು ನಾಟಿ ದನ ಕಡಿಮೆ ಮಾಡ್ಕೊಂಡಾರೆ.
ಈಗೆಲ್ಲ ಡೈರಿ ಕ್ರಿಯೇಟ್ ಮಾಡೋರು ಈಗೆಲ್ಲ.
ಡೈರಿ ಸಹ ಈಗೆಲ್ಲ ಅಲ್ಲ, ಇವರಲ್ಲಿ ಏನೂ ಇಲ್ಲ ಸರ್, ಇವರಲ್ಲಿ ಆದಾಯ ಇಲ್ಲ. ಏನೋ ಒಂದು ಪ್ರೀತಿ ಒಂದು ಜೊತೆ ಮಡಿಕೋಬೇಕು ಅಂದ್ಬಿಟ್ರೆ ಆದಾಯ ಏನಿಲ್ಲ ಅಂತಾರೆ ಜನಗಳು. ಅಂದ್ರೆ ಒಬ್ಬ ಡಾಕ್ಟ್ರ್ ಇದ್ದಂಗೆ. ಹಾಂ, ಒಂದು ಖುಷಿ ಸರ್ ಇದು, ಒಂದು ತಳಿ ಅಭಿವೃದ್ಧಿ ಬೇಕು ಸರ್.
ಏನೋ ಒಂದು ಖುಷಿಗೆ, ಆಮೇಲೆ ಒಂದು ತಳಿ ಅಭಿವೃದ್ಧಿ ಮಾಡಕ್ಕೆ.
ನಮ್ಮದು ನಾಟಿ ಹಸುನು ಮಡಿಕೊಂಡು ಸರ್ ಒಂದು ನಾನು.
ಹಾಂ, ಐತೆ ಈಗ ನಾಟಿ.
ಹ್ಞೂ ಐತೆ ಸರ್. ನಾವು ನಮ್ಮ ನಾಟಿ ದನ ಇಲ್ಲ ಅಂದ್ರೆ ನಾವು ಇರೋಕ್ಕಾಗಲ್ಲ ಮನೇಲಿ. ಹ್ಞೂ
ವರ್ಷಕ್ಕೊಂದು ಕರು ಬರುತ್ತೆ, ಅದರಲ್ಲಿ ದುಡ್ಡು ಬರುತ್ತೆ.
ವರ್ಷಕ್ಕೊಂದು 2 ವರ್ಷಕ್ಕೊಂದು ಕರ ಹಾಕತ್ತೆ ಸಾಕು. 10 ತಿಂಗಳ ಕರ, 12 ತಿಂಗಳ ಕರಿ, 10 ತಿಂಗಳ ಕರ ನಾನು 50,000 ಒಳಗೆ ಮಾರೇ ಇಲ್ಲ. ಹಾಂ,
ಅಂದ್ರೆ ಅದೇ ಹಿತ್ಲಾಗಿ ಹೆಲ್ತ್ಗೂ ಒಳ್ಳೇದು. ಆಮೇಲೆ
ಆರೋಗ್ಯ ಸರ್ ಮೇಯ್ನ್ ಇದ್ರಲ್ಲಿ ಆದಾಯಕ್ಕಿಂತ ಆರೋಗ್ಯ ಚಂದ. ಹಾಂ, ಆದಾಯ ಏನು ಅಷ್ಟಿಲ್ಲ, ಆರೋಗ್ಯ ಚೆನ್ನಾಗಿರುತ್ತೆ. ಹ್ಞೂ
ಮತ್ತೆ ಇವಕ್ಕೊಂದು ದಿನಕ್ಕೆ ಎಷ್ಟು ಅಂತ ಖರ್ಚು ಬರ್ತದೆ ಅಣ್ಣ? ದಿನದ ಲೆಕ್ಕದಲ್ಲಿ ಬೇಡ, ಒಂದು ತಿಂಗಳಿಗೆ.
ಸರ್, ಇದರಲ್ಲಿ ಒಂದು ದಿನಕ್ಕೆ ಒಂದು ತಿಂಗಳಿಗೆ ನಾವು ಖರ್ಚು ಮಾಡ್ದಂಗೆ ಸರ್ ಒಂದು 3,000, 2,500, 4,000ದವರೆಗೂ ಬರುತ್ತೆ ಖರ್ಚು
ಏನೇನು ಫುಡ್ ಕೊಡ್ತಿದ್ದೀರ ಅಣ್ಣ?
ಸರ್. ಇದಕ್ಕೆ ಚಕ್ಕೆ ಬೂಸ, ರವೆ ಬೂಸ, ಕಡಲೆ ಒಟ್ಟು ಬೇರೆ ಬೇರೆ ಈ ಥರ ಕೊಡ್ತೀವಿ ಸರ್. ಅವೆಲ್ಲ ಒಡ್ಡೆ ಒಂದು ನಾಟಿ ಹಸು ಒಂದು ಎಮ್ಮೆ ಮಾತ್ರ ಯಾವಾಗಲೂ ಇರ್ತವೆ, ಒಂದು ಜೊತೆ ಕರುಗಳು ಇರ್ತವೆ. ಹ್ಞೂ ಸರ್, ನೆಕ್ಸ್ಟ್ ಇವು ಕೊಟ್ಟರು ನಾನು ಹಾಲೆಲ್ಲ ತರೋದು. ಹುಡಿಕೊಂಡು ಹೋಗ್ಬೇಕು ಸರ್, ಕೊಡತಕ್ಕಲ್ಲೇ ಕೊಟ್ಟರೆ ನಾನು ಸಿಗಲ್ಲ, ಹುಡಿಕೊಂಡು ಹೋಗ್ಬೇಕು
ಹಾಲಲ್ಲೂ ಅಲ್ದೇನೆ ಈ ನಾಲ್ಕಲ್ಲು ಆರಲ್ಲು ಅವೇನು ಸಮಸ್ಯೆ ಅಂತ ನಿಮ್ ಮನೆ?
ಸರ್. ನಮಗೆ ಅವು ಆಗಲ್ಲ, ಹರಿದಂಗೆ ಕರಕೊಳ್ಳು ಅಂತ ಹೇಳಿ ಸರ್. ನಮ್ಗೆ ಸ್ವಲ್ಪ ಬುದ್ಧಿ ಕಡಿಮೆ.
ಹಾಂ
ಇವಾದರೆ ಈಗ ನಾವು ಕರು ಸಣ್ಣ ಕರುಗಳು ತಂದರೆ ಎರಡಲ್ಲಾಗದಾಗಿದ್ದರೆ ನಮ್ಮ ಗಂಟಾರ ಆತವೆ, ನಮಗೆ ದೊಡ್ಡವಕ್ಕೆ ಬಂಡವಾಳ ಹಾಕ್ತೀವ, ಅವು ಹೊಲ್ಲದ ಅಲ್ಲದನ್ನ ಅವಕ್ಕಿಂತ ಜಾಸ್ತಿ ಬರಲ್ಲ.
ಹಾಂ
ಈಗ ಎಲ್ಲ ಗಿರಾಕಿಗಳು ಕಡಿಮೆ ಆದವರೆಲ್ಲ ಸೀಮೆ ಟ್ರ್ಯಾಕ್ಟರ್ ಮಾಡ್ಕೊಂಬಿಟ್ಟು ಅದರಿಂದ ಸ್ವಲ್ಪ ಕಡಿಮೆ ಸರ್ ನಮಗೆ.
ಹಾಂ ಎಲ್ಲ ಸಣ್ಣವನ್ನ ಕೇಳ್ತಾರೆ, ದೊಡ್ಡವಂದ್ರೆ ಕೆಲಸನೇ ಕಮ್ಮಿ ಅಲ್ಲ.
ಹಾಂ ಸರ್, ಸಣ್ಣದಂದ್ರೆ ದೊಡ್ಡದಾಗೋದು.
ಹಾಂ, ಹಂಗಾಗಿ ಯಾರು ದೊಡ್ಡವ ಅಂತ ಕೇಳೋದಿಲ್ಲ ಅವ್ರು ಎಲ್ಲ.
ಹ್ಞೂ ದೊಡ್ಡವ ಯಾರು ಕೇಳ್ತಿಲ್ಲ ಸರ್. ಉತ್ತು ಈ ಕಡೆಗೆ ಬಡಲ್ಲ ಕೇಳಿದ್ರೆ ಅಷ್ಟೇ ದೊಡ್ಡವ, ಅವ್ರು ಈ ಕಡೆಗೆ ಬರಲ್ಲ. ಹ್ಞೂ ನಮ್ಮ ಒಂದು ಜೊತೆಯ 3.5 2,65,000ಕ್ಕೆ ಹೋಗಿ 1,02,000ಕ್ಕೆ ಬಂದದ್ದು ಅಂತಂದು, ಆಮೇಲೆ 18,000 ಹೋಗಿ, ಆಮೇಲೆ ಕೊನೆಗೆ ಅದು 30,000 ಹೋಗಿ, ಕೊನೆಗೆ 2.60 ಹೋದವು. ದರ್ ದರ್ ಕೊಡ್ತಾರೆ. ಹ್ಞೂ ಇದ್ರಲ್ಲಿ ನಾನೇ ಪ್ರವೀಣ ಅಂತ ಹೇಳಂಗಿಲ್ಲ ಸರ್. ಹ್ಞೂ ಮರ ದೊಡ್ಡದೈತೆ, ನಾನು ಅನ್ನೋದಕ್ಕೆ ನೀವು ಅನ್ನೋದು ದೊಡ್ಡದು.
ಮರಕ್ಕಿಂತ ಮರ
ಒಟ್ಟೆ ಮನೆಗೊಂದ ಒಂದು ಜೊತೆ ಮಡಿಕೇಳಿ, ಒಂದು ನಾಟಿ ಅಟ್ಲೀಸ್ಟು ನೀವು 10 ಸೀಮೆ ಅಂದ್ರೆ ಮಡಿಕೇಳಿ, ಅದು ಗೊತ್ತಿಲ್ಲ, ಒಂದು ನಾಟಿದನ್ನು ಮಡಿಕೇಳಿ ಅದ್ರೊಳಗೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು. ಮನೆಗೊಂದು ನಾಟಿ ಹಸ, ಊರಿಗೊಂದು ಓರಿ ಇದ್ರೆ ಸಾಕು ಸರ್.
ಅದೇ ಹೋರಿ ಎಲ್ಲ ಹೊಸ ಹೊಸ ಕೊಡ್ತಾ ಇರ್ತಾರೆ.
ಮನೆಗೊಂದು ನಾಟಿ ಹಸ, ಊರಿಗೊಂದು ಓರಿ ಇದ್ರೆ ಈ ನಾಟಿ ಸಂತತಿ ಬೆಳೆದು ಹೋಗ್ತಾ ಇರುತ್ತೆ ಸರ್. ಹಾಂ
ಅದೇ ಇಲ್ಲಿ ಬೀಜದಾರಿ ಕಮ್ಮಿ ಅದೆಲ್ಲ ಬಾರಿ ಹಾಂ, ಇನ್ನು ದನಿನ ಬಿಡ್ತಾರೆ.
ಇಲ್ಲ ಸರ್, ನಮ್ಮೂರಲ್ಲಿ ಐತೆ ಸರ್. ಈಗ ನಮ್ಮೂರಲ್ಲಿ ಒಂದು ಬೀದ್ದೋರಿ ಐತೆ ಸರ್. ದನ ಬಿಡ್ತಾರೆ ಸರ್. ಈಗೆಲ್ಲ ಬೀದ್ದೋರಿ ಮಡಿಕೊಂಡ ಪಾಪ ಅವನು ಬಂಡವಾಳ ಹಾಕಿ ತಂದಾನೆ, ನಾಟಿ ಹಸಿಲ್ಲ ಸೀಮೆ ಬಿಡ್ತಾನೆ.
ಹಾಂ, ಅದೇ ಹಾಂ,
ಹ್ಞೂ ಈಗ ನಾನು ಏನು ಕೇಳೋದು ಗೊತ್ತ ಸರ್, ಜನಗಳು ಏನು ಕೇಳ್ತೀನಿ ಅಂದ್ರೆ ನಾನು 10 ಸೀಮೆ ಹಸ ಮಡಿ ಕೇಳಿ, ನಾನು ಬೇಡ ಅನ್ನಲ್ಲ.
ಎಲ್ಲ ನಿಮ್ಮಂಥವ್ರು ಎಲ್ಲ ಇದು ಮಾಡ್ತಾರೆ ಜಾಸ್ತಿ ಅಲ್ಲ. ಹಾಂ,
ಒಂದು ನಾಟಿ ಹಸ ಮಾಡಿ ಓರಿದ್ದೊಂದು ಸಾಕಾಗಲ್ಲ ನಿಮಗೆ, ಒಂದು ನಾಟಿ ಹಸ ಮಡಿ ಕೇಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್ ನಾನು.
ನಾಟಿ ಹಸು ಇದು ಮಾಡ್ಕೊಂಡ್ರೆ ಬೆಳ್ಕತ್ತಾರೆ ಎಲ್ಲ.
ಬೆಳ್ಕೊಳ್ಳುತ್ತೆ, ಊರಿಗೊಂದು ಓರಿ ಇರುತ್ತೆ, ಒಂದು ಹಸು ಇದ್ರೆ ವರ್ಷಕ್ಕೊಂದು ಕರ ಆಗ್ತದೆ, ಅದರಲ್ಲಿ ಸಂತಾನೋತ್ಪತ್ತಿ ಬೆಳ್ಕೊಂಡು ಹೋಗ್ತಾ ಇರುತ್ತೆ.
ಹ್ಞೂ,
ಏನು ಇಲ್ಲ, ಅದನ್ನು ಇರೋದೊಂದು ನಾಟಿ ಹಸ ಮಾರ್ತಾರೆ, ಒಂದು ಸೀಮೆ ಹಸ ತಂದ್ಕೊತಾರೆ. ಚಪ್ ಬಂದ್ಬಿಟ್ರೆ ಬೇರೆ ಈಟಿಗೆ ನಿಲ್ಲಲ್ಲ ಕೆಲವು. ಪಾಪ ಅದರಲ್ಲೂ ಜನಗಳು ದುಡ್ಡು ಮಾಡ್ತಾರೆ ಅಂತ ಕೆಲವರು ಹೇಳ್ತಾರೆ. ಅದು ಕಟ್ಟಿಕೊಂಡು ಸಾಕಾರಿಗೆ ಗೊತ್ತಿರುತ್ತೆ, ಅದ್ರ ಕಷ್ಟವೇ, ಅದು ಕಷ್ಟೇ ಸಹ.
ಅದೇ ಹಂಗೆ ಇದಾಗಲ್ಲ ಅದು.
ಇದರಲ್ಲೂ ಸಹ ಇದು ದನ ಧಾನ್ಯ ಎಲ್ಲ ಕಂಚ್ಬಿಟ್ಟು ಹೊಡೆಯಲ್ಲ ಅಂತ ಅವತ್ತು ಹಿರಿಯ ಕಾಲದಲ್ಲಿ ಹೇಳ್ಯಾರ ಹಿರಿಕರು ಪಾಪ ದೊಡ್ಡರ ಅವತ್ತು ಅವ್ರು ಸುಳ್ಳು ಹೇಳಲ್ಲ. ಈ ಬಸವಣ್ಣ ಕೈ ಎತ್ತಿ ಎತ್ತೆ ಬಿಡ್ತಾನೆ, ಒಂದ್ಸಲ ತುಳಿತು ಅಂದ್ರೆ ಅವ್ರನ್ನ ಎದುರ್ಸಣಕ್ಕೆ ಆಗದಂಗೆ ತುಳಿತಾನೆ.
ಅದೇ ಮಾಡ್ಬೇಕಷ್ಟೇ, ಎಲ್ಲದಕ್ಕೂ ಲಾಸ್ ಐತೆ.
ಹ್ಞೂ ಅದು ಒಂದು ಪ್ರೀತಿ ಸಹ. ಒಟ್ಟಿನಲ್ಲಿ ಇದರಲ್ಲಿ ಏನು ದುಡ್ಡು ಬರುತ್ತೆ ಅಂತ ಅಲ್ಲ, ಒಂದು ಪ್ರೀತಿ. ಒಂದು 50 ಲಕ್ಷ ಕೊಟ್ಟು ಕಾರ್ ತಂದ್ರೆ ಸರ್ ಯಾರು ನೋಡಕ್ ಹೋಗಲ್ಲ.
ಅದೇ ಅದೇ
ಈ ಒಂದು ಜೊತೆ ಓರವೆ ಅಂದ್ರೆ 1.5 ಲಕ್ಷವೇ ಅಂದ್ರೆ ಆ ದಾರಿಲಿ ಹೋಗೋರು ಒಂದ್ಸರಿ ತಿರುಗಿ ನೋಡಿ ಹೋಗ್ತಾರೆ.
ಅದೇ.
ಹ್ಞೂ ಸರಿ ಸರ್.
Thanks ಅಣ್ಣ.
ಇದಾಗಿತ್ತು kamanayakanahalli tammayannaವರ Hallikar ಮೇಲಿನ ಪ್ರೀತಿ ಮತ್ತು ಅನುಭವ.
ಹುಡುಗರು ಒಳ್ಳೆ ಬಿರ್ಸಾಗದಲ್ಲ ಒಂದ್ ಕಡೆ.
ತಮ್ಮಯ್ಯನವರ Hallikar ಪ್ರೀತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಆದಷ್ಟು ಶೇರ್ ಮಾಡಿ. Thanks for watching.
ಇವ್ರು ಅಷ್ಟು ಗಲಾಟೆ ಮಾಡೋದು. ಹಾಂ ಬಿಡಿ ಅಣ್ಣ, ಒಂದು.